ಬನ್ನಿ ಬಂಧುಗಳೇ, ಗೋಲ್ಡ್ ಶಾಪಿಂಗಿಗೆ ಹೋಗೋಣ. ನೋಡಿ, ಕೂರ್ಗಿ ಬಳೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇವತ್ತು ಜ್ಯುವೆಲ್ರಿ ತೋರಿಸೋಣ ಅಂತ ನಿಮಗೆಲ್ಲ. ನೋಡಿರಿ, ಸಿಂಗಲ್ ವೇರು ಮಾಡ್ಬೋದು ಮತ್ತು ಗಾಜಿನ ಬಳೆ ಜೊತೆಗೆ ಹಾಕೋಬೋದು. ಇದೊಂದು ಡಿಸೈನು, ಇದೊಂದು ಡಿಸೈನು ರೂಬಿ ಕೊಟ್ಟಿದ್ದಾರೆ ಇದರಲ್ಲಿ. ಇದು ಸಿಂಗಲ್ ವೇರ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಎಷ್ಟು ಚೆನ್ನಾಗಿದೆ ಕೂರ್ಗಿ ಡಿಸೈನ್ ಇವೆಲ್ಲ. ನೋಡಿ, ಇದು ಆ್ಯಂಟಿಕ್ ಗೋಲ್ಡು, ಇದಕ್ಕೂ ರೂಬಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಬಳೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಿಂಗಲ್ ವೇರ್ ಮಾಡ್ಕೊಂಡು ಹೋಗಲಿಕ್ಕೆ ಹೆಣ್ಮಕ್ಳಿಗೆಲ್ಲ ತುಂಬ ಚೆನ್ನಾಗಿದೆ, ಪಾರ್ಟಿ ಫಂಕ್ಷನ್ನಿಗೆಲ್ಲ. ನೋಡಿ, ಇವ್ರ ಕೈಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನ್ನಲ್ಲೊಬ್ಬರು ಕಸ್ಟಮರ್ ತೊಗೊಂಡಿದ್ರು, ಅವರಿಗೆ ಅವ್ರದ್ದೇ ವಿಡಿಯೋ ಮಾಡಿಕೊಂಡೆ. ನೋಡಿ, ಇದು ಐದು ಗ್ರಾಮ್ ಇದೆ. ಐದು ಗ್ರಾಮಿನ ಗುಂಡಿನ ಸರ, ಲಕ್ಷ್ಮೀ ಪೆಂಡೆಂಟ ಬಂದಿದೆ. ಲಕ್ಷ್ಮೀ ಪೆಂಡೆಂಟ್ ಬಿಟ್ಟು ಐದು ಗ್ರಾಮ್ ಇದೆ ಅದು. ತುಂಬ ಚೆನ್ನಾಗಿದೆ. ಆ ಥರದ್ದು ತುಂಬ ಡಿಸೈನ್ ಇದೆ. ನಾನು ತೊಗೊಂಡೆ, ಆದರೆ ಅದು ಉಲ್ಟಾ ಆಗೋಯಿತು ವಿಡಿಯೋ, ಹಾಗಾಗಿ ಹಾಕಲಿಲ್ಲ. ನೋಡಿ, ಇದು ಲಾಂಗ್ ಸರ, ಇದು ಆ್ಯಂಟಿಕ್ಕು, ತುಂಬ ಚೆನ್ನಾಗಿದೆ. ಲಕ್ಷ್ಮೀ ಪೆಂಡೆಂಟ್ ಬಂದಿದೆ, ರೂಬಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅವರಿಗೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನು. ಹಾಗೆ ತುಂಬ ಒಳ್ಳೆ ಡಿಸೈನ್ ಇವ್ರ ಹತ್ರ ಗಟ್ಟಿ ಬರುತ್ತೆ. ಬ ಬ ಇದೆಲ್ಲ ಚಿನ್ನದ್ದು ಕೆಲಸಗಳು ತುಂಬ ಚೆನ್ನಾಗಿದೆ ಇವ್ರದ್ದು. ನೋಡಿ, ಓಲೆಗಳು, ಆ್ಯಂಟಿಕ್ ಪೀಸ್ಗಳು ತುಂಬ ಬೇರೆ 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 ಡಿಸೈನ್ ಇದೆ. ನಾನು ತೊಗೊಂಡೆ ವೀಡಿಯೋನ, ಅದೆಲ್ಲ ಉಲ್ಟಾ ಪಲ್ಟಾ ಆಗೋಯಿತು. ಹಾಗಾಗಿ ಸ್ವಲ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಓಲೆಗಳು ನೋಡಿ, ಸಿಂಗಲ್ ಓಲೆಗಳು, ಸಿಂಗಲ್ ಓಲೆ ಓಲೆಗಳನ್ನು ನಿಮ್ಗೆ ಯಾವ್ದು ಬೇಕಾದರೂ ಅವರು ಹೇಳಿ ಮಾಡಿಕೊಡ್ತಾರೆ. ಕೇಳಿದರೆ ಆನ್ಲೈನಲ್ಲಿ ತೆಗೆದು ತೋರಿಸಿದ್ರು ಮಾಡಿಕೊಡ್ತಾರೆ. ನೋಡಿ, ಇದು ಆ್ಯಂಟಿಕ್ಕು ಓಲೆ, ಇದು ಎಷ್ಟು ಚೆನ್ನಾಗಿದೆ ನೋಡಿರಿ. ಈ ಥರ ಹೊಸ ಡಿಸೈನ್ಗಳೆಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ನಲವತ್ತೈವತ್ತು ವರ್ಷದಿಂದ ಇವರ ಅಂಗಡಿ ಇದೆ. ನಾನು ಮೂವತ್ತೈದು ವರ್ಷದಿಂದ ಇವರ ಅಂಗಡಿಯಲ್ಲಿ ತೊಗೊತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದು ಇದು diamond, America diamond necklace with ಓಲೆ ಬಂದಿದೆ. ನಾನು ವಿಡಿಯೋ ಇದು ಸ್ವಲ್ಪ ಕೆಳಗೆ ಮಾಡಬೇಕಿತ್ತು. ನೋಡಿ, ಇದು ನಾನು ಫಸ್ಟ್ ಮಾಡ್ತಿದ್ದೀನಲ್ವ, ಹಾಗಾಗಿ ಅಷ್ಟು ಗೊತ್ತಾಗ್ತಾ ಇಲ್ಲ ನನಗೆ. ಬಟ್ಟು ತುಂಬ ಚೆನ್ನಾಗಿದೆ. ನೋಡಿ, ಹಿಂದ್ಗಡೆ ಬ್ಯಾಕ್ ಸೈಡು ಚಿನ್ನ ಬಂದಿದೆ, ಈ ಥರ ಬ್ಯಾಕ್ ಸೈಡು, ಫ್ರಂಟು ಸ್ಟೋನ್ ಬಂದಿದೆ. ಅಮೆರಿಕಾ ತುಂಬ ಚೆನ್ನಾಗಿದೆ ಅಲ್ವಾ? ಅಮೆರಿಕಾ ಡೈಮಂಡು ಮಾಂಗಲ್ಯ ಸರ ಬೇರೆ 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 ಡಿಸೈನ್ ಇದೆ. ನಾನು ಸ್ವಲ್ಪ ತೊಗೊಂಡಿದ್ದೀನಿ ಇಲ್ಲಿ. ನೋಡಿ, ಎಷ್ಟು ಚೆನ್ನಾಗಿದೆ, ಬೇರೆ ಬೇರೆ ಡಿಸೈನ್ ಇದೆ. ನೋಡಿ, ರಿಂಗುಗಳು ಹೆಣ್ಮಕ್ಳಿಗೆ ಫಿಂಗರ್ ರಿಂಗ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ? ಫಿಂಗರ್ ರಿಂಗು ಅಂದರೆ ತುಂಬ ಚೆನ್ನಾಗಿದೆ. ಉಂಗುರಗಳು ನೋಡಿ, ಸ್ಟೋನಿಂದಿದೆ, ರೂಬಿದಿದೆ, ಹವಳದಿದೆ, ತುಂಬ ಚೆನ್ನಾಗಿದೆ. ಹೇಳಿದರೆ ಬೇರೆ ಡಿಸೈನ್ ಬೇಕಂದರೂ ಮಾಡಿಕೊಡ್ತಾರೆ. ಇವ್ರ ಅಂಗಡಿ ಎಲ್ಲಿ ಬರುತ್ತೆ ಅಂದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಕಾರ್ಗಲ್ಲಲ್ಲಿದೆ. ಮೇನ್ ರೋಡಲ್ಲೇ ಇದೆ ಪ್ರಸನ್ನ ಜ್ಯುವೆಲ್ರಿ ಅಂತ. ಒಂದು ಐವತ್ತು ವರ್ಷದಿಂದ ಅವ್ರು ಮಾಡ್ತಿದ್ದಾರೆ. ನಾನು ನಲ್ವತ್ತು ವರ್ಷ ಮೂವತ್ತು ವರ್ಷದಿಂದ ನಾನು ಪರ್ಚೇಸ್ ಮಾಡ್ತಿದ್ದೀನಿ. ನೋಡಿ, ಇದು ಚಿಕ್ಕ ಚಿಕ್ಕ ಓಲೆಗಳು.
ಒಂದು ಗ್ರಾಮಿಗೆ ಆಗಿದೆ, ಒಂದು ಒಂದೂವರೆ ಗ್ರಾಮಿಗೆ. ಚಿಕ್ಕ ಚಿಕ್ಕ ಓಲೆಗಳು, ಲೈಟ್ ವೆಯ್ಟು ಚಿಕ್ಕ ಓಲೆಗಳು ಬೇಕು ಅಂತ ಡೈಲಿ ವೇರ್ ಹಾಕಬೇಕು ಅನ್ನೋರು ಹೆಣ್ಮಕ್ಳಿಗೆಲ್ಲ ಇದೆ. ಮತ್ತು ಮಕ್ಕಳಿಗೂ ಹಾಕ್ಬೋದು, ಚಿಕ್ಕ ಮಕ್ಕಳಿಗೆಲ್ಲ ಇದನ್ನು ಹಾಕ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಕಲೆಕ್ಷನ್ ಇದೆ ಇವ್ರ ಹತ್ರ. ನಾನು ಸ್ವಲ್ಪ ತೊಗೊಂಡಿದ್ದೀನಿ, ತೋರಿಸ್ತೀನಿ, ಫುಲ್ ಅಂಗಡಿ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಹೆಣ್ಣು ಗಂಡು ಮಕ್ಳಿಗೆ ಯಾಕೆ ಬೇಜಾರು, ಹೆಣ್ಮಕ್ಳಿಗೆ ಮಾತ್ರ ತೋರಿಸಿದ್ರಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಗಂಡು ಮಕ್ಕಳಿಗೂ ರಿಂಗ್ ತೋರಿಸ್ತಾ ಇದ್ದೀನಿ, ಫಿಂಗರ್ ರಿಂಗ್ಸು. ನೋಡಿ ಎಷ್ಟು ಬೇರೆ ಬೇರೆ ಡಿಸೈನ್ ಇದೆ. ಇವೆಲ್ಲ ಆರ್ಡ್ರ್ ಕೊಟ್ಟು ಕೆಲವರು ಮಾಡಿಸ್ಕೊಂಡಿರೋಂಥದ್ದು. ಹಾಗೆ ರೆಡಿಮೇಡು ತುಂಬ ಕಲೆಕ್ಷನ್ ಇರುತ್ತೆ ಇವ್ರ ಹತ್ರ, ಯಾವಾಗ್ಲೂ ಯಾವಾಗ ಹೋದ್ರೂ ಸಿಗುತ್ತೆ ನಮಗೆ. ಒಂದು ಸಲ ಭೇಟಿ ಕೊಡಿ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಇವರೇ ಪ್ರಸನ್ನ ಅಂತ, ಇವರೇ ಇವರೇ ಅಂಗಡಿ ಓನರು. ಕಸ್ಟಮರ್ಸ್ ಎಲ್ಲ ತುಂಬ ಜನ ಇದ್ದರು. ನಾನು ಅವ್ರನ್ನೆಲ್ಲ ಅವಾಯ್ಡ್ ಮಾಡಿ ಅವಾಯ್ಡ್ ಮಾಡಿ ವಿಡಿಯೋ ತೊಗೊಂಡಿದ್ದೀನಿ. ಇದು ನಮ್ಮ ಯಜಮಾನ್ರು. ನೋಡಿ ಅಂಗಡಿ, ನಾನೆಲ್ಲ ಸಿಲ್ವರು ಕೂಡ ಇದೆ ಇವ್ರ ಅಂಗಡಿಯಲ್ಲಿ. ಸಿಲ್ವರು ಎಲ್ಲ ಸಿಗುತ್ತೆ, ಎಲ್ಲ ಥರ ದೀಪಗಳು, ಮುಖವಾಡಗಳು ಎಲ್ಲ ಸಿಗುತ್ತೆ, ಚೊಂಬು, ಗಿಂಡಿ ಎಲ್ಲ ಸಿಗುತ್ತೆ. ನೋಡಿ ಎಷ್ಟು ವೆರೈಟಿ ಇದೆ ಚಿನ್ನ, ಚಿನ್ನದ ಅಂಗಡಿ ನೋಡಿ ಇವ್ರದ್ದು. ನಾನು ಅಷ್ಟು ತೊಗೊಂಡಿಲ್ಲ, ಸ್ವಲ್ಪ ತೊಗೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಸಿಲ್ವರ್ ಎಷ್ಟಿದೆ, ಬೆಳ್ಳಿ ಅಂಗಡಿ ಎಷ್ಟು ಅವ್ರದ್ದೇಯ ಎಲ್ಲ ಒಟ್ಟಿಗೆ ಇದೆ. ಶೋರೂಮ್ ಥರ ಮಾಡಿದ್ದಾರೆ, ಶೋರೂಮೇ ಅದು. ತುಂಬ ಚಿಕ್ಕದಿತ್ತು ಅಂಗಡಿ ಅವಾಗ, ಆದರೂ ತುಂಬ ಚೆನ್ನಾಗಿ ನಡೀತಿತ್ತು. ನೋಡಿ ಇನ್ನೊಂದು ಎಷ್ಟು ಜನ ಬಂದಿದ್ರು ಅಲ್ಲಿ, ತೊಗೊಂಡ್ರು ಅವರೆಲ್ಲನೇ. ಅವ್ರದ್ದು ನಾನು ಶೇರ್ ಮಾಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ರೂಬಿ ಇದು ನೋಡಿ. Okay, bye.